ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ninna jothe nanna kathe ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೊಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ajith ಅವರು ಬರ್ಫಿನ ತಗೊಂಡು ಮನೆಗೆ ಬರ್ತಾರೆ. ಮನೆಯವರೆಲ್ಲರೂ ಕೂಡ ajith ಬರೋದನ್ನೇ ಕಾಯ್ತಾ ಇರ್ತಾರೆ. ಆಗ ಅಜ್ಜಿ ಅವರು bhoomi ಮತ್ತು ajithನ ದೂರ ಮಾಡಬೇಕು ಅನ್ನೋ ಪ್ಲ್ಯಾನ್ನಲ್ಲಿ ಜ್ಯೋತಿಷ್ ಅವರನ್ನ ಕರೆಸಿರ್ತಾರೆ. ಅವರು ಎಲ್ಲ ವಿಷಯನೂ ಕೂಡ ಅವರಿಬ್ಬರು ದೂರ ಇರಬೇಕು ಅಂತ ಎಲ್ಲರೂ ಮುಂದೆನೂ ಹೇಳೋಗಿರ್ತಾರೆ. ಆ ವಿಷಯನ ಎಲ್ಲರೂ ಅದೇ ನಿಜ ಅಂತ ಕೂಡ ನಂಬಿರ್ತಾರೆ. ಆಗ ಅಜ್ಜಿ ಅವರು ಅದನ್ನ ಹೇಳಬೇಕು ಅಂತ ಕಾಯ್ತಾ ಇರ್ತಾರೆ. ಆದರೆ ಅಷ್ಟೊತ್ತಿಗೆ ajith ಅವರು ಬರ್ಫಿ ತಂದಿದ್ದನ್ನ ನೋಡಿ ವಿಷಯನೇ ಮರ್ತೋಗ್ಬಿಡ್ತಾರೆ. ಆಗ ಸಂಗೀತ ಅವರು, ಹೇ ಅಜಿತ, ಈ ಸ್ವೀಟನ್ನು ಅಜ್ಜಿಗೋಸ್ಕರ ಅಲ್ವಾ ತಂದಿರೋದು ಅಂತ ಕೇಳಿದ್ರೆ, ಇಲ್ಲ, ಈ ಸ್ವೀಟನ್ನು ತಂದಿರೋದು ನನ್ನ ಹೆಂಡತಿಗೋಸ್ಕರ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಜ್ಜಿಗೆ ಕೋಪ ಬರುತ್ತೆ. ಮುಂಚೆ ಎಲ್ಲ ನನಗೋಸ್ಕರ ತರ್ತಾ ಇದ್ದ, ಈ ಹೆಂಡತಿ ಬಂದ ತಕ್ಷಣ ನನ್ನನ್ನು ಮರ್ತೇ ಹೋಗಿದ್ದಾನೆ ಅಂತ ತುಂಬಾ ಕೋಪ ಮಾಡ್ಕೊಳ್ತಾರೆ. ಆಗ ajith ಅವರು, ನಾನು ಸ್ವಲ್ಪ ರೇಸ್ ಅದಕ್ಕೆ ಹೇಳಿದೆ ಅಜ್ಜಿ, ಈ ಸ್ವೀಟನ್ನು ನಿಜವಾಗ್ಲೂ ನಿಮಗೇನೆ ತಂದಿರೋದು, ಕೋಪದಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಗೊತ್ತಾ, ಈ ಸ್ವೀಟು ಬೇಕೋ ಬೇಡವೋ ಅಂತ ಕೇಳ್ತಾರೆ. ಆಗ ಅಜ್ಜಿ ಅವರು ಸರಿ ಆಯಿತು ಅಂತ ಆ ಸ್ವೀಟನ್ನು ತಗೊಂಡು ತಿಂತಾರೆ. ಅಜ್ಜಿ ಮತ್ತು ajith ಇಬ್ಬರು ಕೂಡ ಖುಷಿ ಖುಷಿಯಾಗಿ ಮಾತಾಡ್ತಾ ಇರೋದನ್ನ ನೋಡಿ ಅಪ್ಪುಗಂತೂ ತಡ್ಕೊಳಕ್ ಆಗ್ತಾನೆ ಇಲ್ಲ, ತುಂಬಾನೇ ಹುರ್ಕೊಳ್ತಾ ಇರ್ತಾಳೆ. ಅಲ್ಲ, ನಾವ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವೋ, ಅಜ್ಜಿ ವಿಷಯನೇ ಮರ್ತೋಗ್ಬಿಟ್ಟಿದಾರಲ್ಲ ಅಂತ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ನಂತರ ಎಲ್ಲರೂ ಕೂಡ ಅವರ ರೂಮಿಗೆ ಹೋಗ್ತಾರೆ. ಅಷ್ಟೊತ್ತಿಗೆ ಸತ್ಯಣ್ಣ ಅವರು ajithಗೆ ಫೋನ್ ಮಾಡ್ತಾರೆ. ಜ್ಯೋತಿಷ್ ಅವರು ಬಂದಿದ್ರು, ಈ ವಿಷಯನ ಹೇಳಬೇಕು, ಅವ್ರು ಏನೇ ಹೇಳಿದ್ರು ಕೂಡ ನೀನು ಕೇಳಬೇಡ ಕಣೋ ಅಂತ ಹೇಳಬೇಕು ಅಂತ ಪ್ಲಾನ್ ಮಾಡಿ ಫೋನ್ ಮಾಡಿರ್ತಾರೆ. ಈ ಕಡೆ ಅಪ್ಪು ಹೋಗಿ ಅಜ್ಜಿ ಹತ್ರ, ಅಲ್ಲ ಅಜ್ಜಿ ಏನು ಮಾತಾಡಬೇಕು ಅಂತ ಅನ್ಕೊಂಡಿದ್ರಿ, ಅಲ್ಲ ಅಜ್ಜಿ ನಾನು ಹೇಳಿದ ವಿಷಯನೇ ಮರ್ತೋಗ್ಬಿಟ್ರಾ, ಸ್ವೀಟ್ ತಂದ ತಕ್ಷಣ ajith ಜೊತೆ ಅಷ್ಟೊಂದು ಖುಷಿ ಖುಷಿಯಾಗಿ ನೀವು ನಗ್ತಾ ಇದ್ದೀರಲ್ಲ, ಆ bhoomi ಮತ್ತೆ ajithನ ದೂರ ಮಾಡಬೇಕು ಅಂತ ಕಳ್ ಜ್ಯೋತಿಷಿನ ಕರೆಸಿದ್ವಿ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮನಸ್ವಿನ ಕೂಡ ಹೇಳೋ ವಿಷಯನ ಕೇಳಿಸ್ಕೊಳ್ತಾರೆ. ಅಜ್ಜಿ ಅವರಿಬ್ರು ಅಷ್ಟು ಕ್ಲೋಸ್ ಆಗಿ ರೂಮ್ಗೆ ಹೋದ್ರೆ ನೀವು ಸುಮ್ಮನೆ ಇದ್ದೀರಲ್ಲ, ಹೇಳ್ಬೇಕು ತಾನೇ ಈ ವಿಷಯನ ಅಂತ ಕೇಳ್ತಾರೆ. ಸರಿ ಆಯ್ತು ಅಂತ ಆಗ ಅಜ್ಜಿ ಅವರು ಈ ಕ್ಷಣನೇ ಎಲ್ಲರೂ ಕೂಡ ಹಾಲಿಗೆ ಬರೋದಕ್ಕೆ ಹೇಳೋ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಕರೆದಿರ್ತಾರೆ. ಈ ಕಡೆ ಸತ್ಯಣ್ಣ ಜೊತೆ ajith ಅವರು ಮಾತಾಡ್ತಾ ಇರ್ತಾರೆ. ಆಗ ಸತ್ಯಣ್ಣ ಅವರು ಯಾವುದೇ ಕಾರಣಕ್ಕೂ ಒಪ್ಕೋಬೇಡ ಜ್ಯೋತಿಷಿ ಹೇಳಿದ ಮಾತಿಗೆ ಅಂತ ಹೇಳೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರೊಳಗೆ ಅಪ್ಪು ajith ರೂಮ್ಗೆ ಬಂದು ajithನ ಕರೀತಾರೆ. ಸರಿ ನೀನು ನಡಿ ಬರ್ತೀನಿ ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ. ಆಗ ಅಪ್ಪು ಅವರು ಈ ಕ್ಷಣನೇ ಬರಬೇಕು ಬನ್ನಿ ಅಂತ ಹೇಳ್ತಾರೆ. ಆಗ ajith ಅವರು ಸರಿ ಆಯ್ತು ಅಂತ ಭೂಮಿನ ಕರ್ಕೊಂಡು ಹಾಲ್ಗೆ ಹೋಗ್ತಾರೆ. ಆಗ ajith ಅವರು, ಅಜಿತ ನಿನಗೆ ಯಾವುದೋ ರೀತಿ ಒಂದು ಕಂಟಕ ಇದೆಯಂತೆ ಅಂತ ಹೇಳ್ತಾರೆ. ಆಗ ajithಗೆ ಎಲ್ಲ ಪ್ಲಾನು ದೇವಯಾನಿದೆ ಅಂತ ಅಂದ್ಕೊಂಡು ಯಾರು ಏನೇ ಹೇಳಿದ್ರು ಕೂಡ ಅದನ್ನ ನಂಬೋದಿಕ್ಕೆ ಹೋಗ್ಬೇಡಿ, ಸುಮ್ಮನೆ ನಂಬ್ತಾರೆ ಅಂತ ಎಲ್ಲನೂ ಕೂಡ ಹೇಳ್ತಾರೆ ಅಂತ ಹೇಳ್ತಾರೆ. ಆಗ ajith ತಂದೆ ಅವರು, ಏ ಇದು ನಿನ್ನ ಪ್ರಾಣದ ಪ್ರಶ್ನೆ, ಆ ರೀತಿ ಎಲ್ಲ ಅಸಡ್ಡೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಶ್ರವಣ ಅವರು ಕೂಡ ಇದನ್ನ ನಾವು ನಂಬ್ತೀವಿ ಅಂತ ಹೇಳ್ತಾರೆ. ಆಗ ಅಜ್ಜಿ ಅವರು, ನೋಡೋ ಅಜಿತ, ಇದನ್ನ ನಾವು ನಂಬಲೇಬೇಕು, ಇದು ನಿನ್ನ ಪ್ರಾಣದ ವಿಷಯ, ನಿನಗೆ ಕಂಟಕ ಇದೆ, ಹಾಗಾಗಿ ಈ ನಮ್ಮ ಮಾತನ್ನ ಕೇಳು ಅಂತ ಹೇಳ್ತಾರೆ. ಆಗ ದೇವಯಾನಿನೂ ಕೂಡ, ಹೌದಪ್ಪ ಜ್ಯೋತಿಷ್ಯನೇ ಹೇಳಿರೋದು, ನಿನಗೆ ಗ್ರಹಗತಿ ಸರಿ ಇಲ್ವಂತೆ, ಅದು ಸರಿ ಹೋಗ್ಬೇಕು ಅಂತ ಅಂದ್ರೆ ನಿನ್ನ ಹೆಂಡತಿ ಭೂಮಿಯಿಂದ ದೂರ ಇರಬೇಕು, ಭೂಮಿನ ಮುಟ್ಟೋ ಹಾಗಿಲ್ವಂತೆ ಅಂತ ಹೇಳ್ತಾರೆ.
ಆಗ ajith ಅವರು, ನಾನು ಇದನ್ನೆಲ್ಲ ನಂಬೋದಿಲ್ಲ, ನಾನು ನಂಬಿದ್ರೆ ನಮ್ಮ ದೊಡ್ಡ ಗುರುಗಳನ್ನ ಮಾತ್ರ, ಅವ್ರ ಮಾತನ್ನಷ್ಟೇ ನಾನು ಕೇಳೋದು, ಯಾರು ಇವನ್ನೆಲ್ಲ ಹೇಳಿದ್ದು, ನಾನು ಇದನ್ನು ನಂಬೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಭೂಮಿಯಿಂದ ದೂರ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ ಅಜ್ಜಿ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ನನ್ನ ಪ್ಲ್ಯಾನು ನನಗೇನೋ ಉಲ್ಟಾ ಹೊಡೆಯೋ ಥರ ಇದೆಯಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ, ನೀನು ನನ್ನ ಮಾತನ್ನು ಕೇಳಿಲ್ಲ ಅಂದರೆ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂತ ಅಂದರೆ ನಾನು ಈ ಮನೆಯಲ್ಲಿ ಇರೋದಿಲ್ಲ, ನಡೆಯೋ ಶ್ರವಣ್ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸಂಗೀತ ಅವರು, ಅಮ್ಮ ಆ ರೀತಿ ಯಾಕೆ ನೀವು ಮಾತಾಡ್ತೀರಾ, ನಾನು ajith ಜೊತೆ ಮಾತಾಡ್ತೀನಿ, ಅಜಿತಾ ಪ್ಲೀಸ್ ಕೇಳೋ ನನ್ನ ಮಾತನ್ನ, ನಮ್ಗೆ ಯಾಕೆ ಇಷ್ಟ ಇರುತ್ತೆ ನೀವಿಬ್ಬರು ದೂರ ಇರಿ ಅಂತ, ಈ ರೀತಿ ಇರೋದ್ರಿಂದ ಅಲ್ವಾ, ಅದು ಏನೋ ನಿಜ ಆಗಲಿ ಸುಳ್ಳಾಗಲಿ ಅವರು ಆ ರೀತಿ ಹೇಳಿದ್ದಾರೆ ಅಂತ ಅಂದರೆ ಎಲ್ಲಿಯೂ ಕೂಡ ಆತಂಕ ಕಾಡ್ತಾ ಇರುತ್ತೆ, ಮಾತನ್ನ ಕೇಳೋ ಅಜ್ಜಿಗೂ ಕೂಡ ಬೇಜಾರಾಗೋದಿಲ್ಲ ಅಂತ ಹೇಳ್ತಾರೆ. ಭೂಮಿನೂ ಕೂಡ ಪ್ಲೀಸ್ ಸಾಹೇಬ್ರೆ, ಅವರೆಲ್ಲರೂ ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ಒಳ್ಳೇದಕ್ಕೋಸ್ಕರನೇ, ಒಪ್ಕೊಳ್ಳಿ ಸಾಹೇಬ್ರೆ, ಒಪ್ಕೊಳ್ಳಿ ಸಾಹೇಬ್ರೆ ಅಂತ ಹೇಳ್ತಾ ಇರ್ತಾರೆ. ಆಗ ajith ಅವರು ಸರಿ ಆಯಿತು ಒಪ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು ಸರಿ ಆಯಿತು ಭೂಮಿ, ನೀನು ನಿನ್ನ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿಕೊಂಡು ನನ್ನ ರೂಮಿಗೆ ಬಾ, ajith ಮತ್ತು ಅವರಪ್ಪ ಒಂದೇ ರೂಮಲ್ಲಿರ್ತಾರೆ ಅಂತ ಹೇಳ್ತಾರೆ. ಆಗ ajith ಅವರು ನೋ ನೋ ಸಾಧ್ಯನೇ ಇಲ್ಲ, ಜ್ಯೋತಿಷಿಗಳು ಹೇಳಿರೋದು ಟಚ್ ಮಾಡಬಾರ್ದು, ಸಂಸಾರ ಮಾಡಬಾರ್ದು ಅಂತ ಅಷ್ಟೇ ಅಲ್ವಾ, ಒಂದೇ ರೂಮಲ್ಲಿ ಇರಬಾರ್ದು ಅಂತ ಏನು ಹೇಳಿಲ್ವಲ್ಲ, ನಾವು ಒಂದೇ ರೂಮಲ್ಲಿ ಇರ್ತೀವಿ, ಟಚ್ ಮಾಡೋದಿಲ್ಲ, ನಮ್ಮ ಮೇಲೆ ನಂಬಿಕೆ ಇಲ್ವಾ ನಿಮಗೆ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು, ಅದು ಅಮ್ಮ ನಿಮಗಿದು ಓಕೆ ಅಲ್ವಾ, ನಮ್ಮ ಮಕ್ಳ ಮೇಲೆ ನಮಗೆ ನಂಬಿಕೆ ಇದೆ, ಯಾವುದೇ ಕಾರಣಕ್ಕೂ ತಪ್ಪು ಮಾಡಲ್ಲ ಅಂತ ಅಂತ ಹೇಳ್ತಾರೆ. ಆಗ ajith ಅವರು ಸರಿ ಆಯಿತು, ನಾನು ನನ್ನ ಡಾರ್ಲಿಂಗ್ ಜೊತೆ ಒಂದು ರೈಡಿಂಗ್ ಹೋಗಿ ಬರ್ತೀವಿ, ಲಾಂಗ್ ಡ್ರೈವಿಂಗ್ ಹೋಗಿ ಬರ್ತೀವಿ ಅಂತ ಹೇಳ್ತಾರೆ. ajith ಹೇಳಿದ್ದನ್ನು ಕೇಳಿ ಅಜ್ಜಿ ಮತ್ತು ಅಪ್ಪು ಎಲ್ಲರೂ ಕೂಡ ಉರ್ಕೊಳ್ತಾ ಇರ್ತಾರೆ. ಆಗ ajith ಅವರು ಭೂಮಿನ ಕರ್ಕೊಂಡು ಲಾಂಗ್ ಡ್ರೈವ್ಗೆ ಅಂತ ಹೊರಗಡೆ ಹೋಗ್ತಾರೆ. ajith ಅವರು ಭೂಮಿನ ಒಂದು ಒಳ್ಳೆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ajith ಮತ್ತು ಭೂಮಿ ಒಂದು ಒಳ್ಳೆ ಪ್ರಶಾಂತವಾದ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ajith ಅವರು ತನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಅಂತ ಶುರು ಮಾಡ್ತಾರೆ. ಭೂಮಿ, ನೀನು ನಿನ್ನ ಮನಸ್ಸಲ್ಲಿರೋದನ್ನ ಬರೀ ಬಾಯಲ್ಲಿ ಹೇಳ್ದೆ ಅಷ್ಟೇ, ನನಗೆ ನಿಜವಾಗ್ಲೂ ರಿಯಲ್ ಆಗಿ ನಿನ್ನ ಮೇಲೆ ಫೀಲಿಂಗ್ಸು ಶುರುವಾಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಗಂತೂ ಫುಲ್ ಶಾಕ್ ಆಗುತ್ತೆ. ಆಗ ajith ಅವರು ಭೂಮಿ ಕೈನ ಹಿಡ್ಕೊಂಡು, I love you ಭೂಮಿ, ನಾನು ತುಂಬಾ ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನನ್ನ ಎಮೋಷನ್ಸ ನಿನ್ನ ಹತ್ರ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಒಳ್ಳೆತನಕ್ಕೆ ನಾನು ನಿಜವಾಗ್ಲೂ ಸೋತೋದೆ ಭೂಮಿ, I love you ಭೂಮಿ ಅಂತ ಹೇಳ್ತಾರೆ. ಆಗ ಭೂಮಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ, ಏನು ಹೇಳ್ಬೇಕು ಅಂತಲೇ ಗೊತ್ತಾಗೋದಿಲ್ಲ. ajith ಅವರು ಭೂಮಿಗೆ I love you ಹೇಳಿದ್ದನ್ನು ಕೇಳಿ ಭೂಮಿ ಅವರು ಫುಲ್ ಶಾಕ್ ಆಗಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.